ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿರಿ. ಮಧ್ಯಾಹ್ನ ಶುರು ಮಾಡೀನಿ. ಆ್ಯಕ್ಚುಲಿ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ, ಮನೆ ಕ್ಲೀನಿಂಗು ಮತ್ತು ಡೈಲಿ ರೂಟೀನ್ ಏನಿರ್ತೈತಲ್ಲ ರೀ ಬೆಳಗ್ಗಿದ್ದೆಲ್ಲ ಮುಗಿಸ್ಕೊಂಡೆ. ಒಂಥರ ಮನೆ ನೋಡ್ರಿ ಇವತ್ತು ಬಣ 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 ಅನ್ಸಕತ್ತೈತಿ. ಖರೆ ಹೇಳ್ಬೇಕಂದ್ರೆ ಹುಡುಗರು ಒಂದು ವಾರ ಇದ್ವಲ್ಲ ಮಕ್ಕಳೆಲ್ಲ, ಒಂಥರ ಮನೆ ತುಂಬ್ದಂಗೆ ಅನಿಸ್ಬಿಟ್ಟಿತ್ತು. ಸೊ ಸ್ವಲ್ಪ ಬೇಜಾರ್ದಾಗ ನಾನು ವ್ಲಾಗ್ ಶುರು ಮಾಡೀನಿ ಅಂತಲೇ ಹೇಳ್ಬೋದು. ಅವ್ರು ಇದ್ದಾಗ ನಾನು ಆ್ಯಕ್ಚುಲಿ ಚೋಲೆ ನೆನೆ ಹಾಕಿದ್ದೆ. ನಾವು ಜೀಜೂರಿಗೆ ಹೋಗಿದ್ವಲ್ರಿ, ಅವತ್ತು ಮಾಡಬೇಕು ಅಂತ ಅಂದ್ಕೊಂಡೆ, ಆಗಲಿಲ್ಲ. ಸೊ ಹಂಗೆ ಫ್ರಿಜ್ನಾಗ ಇಟ್ಟಿದ್ದೆ. ಮಾರನೇ ದಿನ ಮತ್ತು ಪರೋಟ ಮತ್ತು ಪಾವು ಭಾಜಿ ಅಂದ್ವಲ್ಲ ಹುಡುಗರೆಲ್ಲ ಮಕ್ಕಳು, ಸೊ ಅವರಿಗೆಲ್ಲ ಅದನ್ನ ಮಾಡಿಕೊಟ್ಟೆ. ಮತ್ತು ಹಂಗೆ ಉಳ್ಕೊಂಬಿಟ್ವು ಅವು ಚೋಲೆ. ಸೊ ಇವತ್ತು ಮಧ್ಯಾಹ್ನ ಚೋಲೆ ಮತ್ತು ಚಪಾತಿ ಅನ್ನ ದಾಲು ಹಿಂಗೆ ಮಾಡಿದ್ರಾತು ಅಂತಂದು ಹೇಳಿ ಹೊರಗೆ ಇಟ್ಕೊಂಡಿನಿ ನೋಡಿರಿ. ಬೆಳಗ್ಗೆ ಸ್ವಲ್ಪ ಲೇಟಾಗನ ಆತು ಇವತ್ತು ಎಲ್ಲ ಕೆಲಸ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರೋಷ್ಟೊತ್ತಿಗೆ ಮನೆ ಅಂದರೆ ಸ್ವಲ್ಪ ಲೇಟನ ಆತು. ಸೊ ಅಡುಗೆನೂ ಲೇಟ್ ಆಗೈತೆ ನೋಡಿರಿ. ಹೀಗಾಗಿ ಮಧ್ಯಾಹ್ನದ ರೂಟೀನ್ ಅಂತಲೇ ಹೇಳ್ಬೋದು ಇವತ್ತು, ಹಂಗಾಗ್ಬಿಡ್ತು. ಸೊ ಯಾಕಂದರೆ ನಿನ್ನೆ ರಾತ್ರಿ ಲೇಟಾಗೆ ಬಂತು ರೀ ಬಸ್ಸು, ಹಿಂಗಾಗಿ ಅವ್ರು ಬಿಟ್ಟು ಬಂದು ನಾವು ಸ್ವಲ್ಪ ಮಲ್ಕೊಂಡ್ವೆಲ್ಲ, ಮಲ್ಕೊಂಡ್ಮೇಲೆ ಬೆಳಗ್ಗೆ ಏಳೋದು ಲೇಟಾಗೇ ಬಿಡ್ತು. ಇನ್ನು ನಮ್ಮ ಸಿದ್ದು ನೋಡಿರಿ ಯಾವ ಕೆಲಸ ಮಾಡ್ಕೊಂಬಂದಾನ. ಟಿಫಿನ್ ಸಣ್ಣ ಬಾಕ್ಸು, ಅದು ಸೈಡಿಗೆ ಏನು ಇರ್ತೈತಲ್ಲ ಅದು ಪ್ಲಾಸ್ಟಿಕ್ದು, ಅದು ಕಟ್ ಆಗಿಬಿಟ್ಟತಿ. ಸೊ ಮೊನ್ನೆ ನಾನು ಬಿಸಿದೇನೋ ಪಲ್ಯನೋ ಏನೋ ಹಾಕಿದ್ದೆ ಅಂದ್ಕೊಂಡಿನಿ, ಅದು ಇದು ಆಗ್ಬಿಟ್ಟತಿ. ಸೊ ಇನ್ನು ಸಬ್ಜಿಗೆ ಒಂದು ಪಲ್ಯ ಅದೇನದು ಬಾಕ್ಸ್ ತೊಗೋಬೇಕು ನೋಡಿರಿ ಅವನಿಗೆ. ಹುಡುಗರಲ್ರಿ ಒಂಥರ ಇದು ನನಗೆ ಹೇಳಿದ ಅವನು, ಮಮ್ಮಿ ನೀ ಬಿಸಿ ಹಾಕಿದ್ದಕ್ಕೆ ಅದು ಕಟ್ಟಾಗೈತಿ ಅಂತಂದು ಹೇಳಿದೆ. ಆ್ಯಕ್ಚುಲಿ ನನ್ನ ಕಡೆಯಿಂದನೂ ತಪ್ಪಾಗಿರ್ಬೇಕು ಅದು ಅಂದ್ಕೊಂಡಿನಿ. ಸೊ ಹಿಂಗಾಗೈತೆ ನೋಡಿರಿ ಡಬ್ಬಿ ಹಾಲತ್ತು. ಈಗ ನಾನು ಪಲ್ಯಕ್ಕೆ ಯಾವುದಾದ್ರೂ ಸಣ್ಣ ಡಬ್ಬ ತೊಗೋಬೇಕು. ಸೊ ಈ ರೀತಿ ನಂದು ಅಡುಗೆ ನಡ್ದೈತೆ ನೋಡಿರಿ. ಇನ್ನು ಮಧ್ಯಾಹ್ನ ಆಗಲೇ ಸಿದ್ದು ಬರೋ ಟೈಮ್ ಆಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಷ್ಟೊತ್ತಿಗೆ ನಾನು ಅಡುಗೆ ಶುರು ಮಾಡಿದ್ದೆ. ಬಂದ ತಕ್ಷಣ ಅವನಿಗೇನಾದರೂ ಬಿಸಿಲು ಅಂದ್ರೆ ಬಿಸಿಲು ಐತ್ರಿ. ಹೋಗೋದಕ್ಕಿಂತ ಮೊದಲು ನಾನು ಧೀರಜ್ಗೆ ಒಂದು ಸ್ವಲ್ಪ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಸೊ ಇವನಿಗೂ ಮತ್ತು ನನಗೂ ಒಂದು ಸ್ವಲ್ಪ ಮಾಡಿಕೊಂಡ್ರೆ ಆತಂತಂದು ಹೇಳಿ ನಂದು, ಯಾಕಂದ್ರೆ ಇನ್ನೂ ಒಂದೊಂದು ಅಡಿಗಾಗಿ ಎಲ್ಲ ಮುಗಿಬೇಕಿತ್ತಲ್ರಿ. ಹೀಗಾಗಿ ಅಡುಗೆನೂ ಶುರು ಹಚ್ಕೊಂಡಿದ್ದೆ ಈ ಕಡೆಗೆ. ಈ ಕಡೆಗೆ ಒಂದು ಸ್ವಲ್ಪ ಸಿದ್ದು ಬರೋ ಟೈಮ್ಗೆ ಇನ್ನು ಜ್ಯೂಸ್ ಮಾಡಿಕೊಟ್ರೆ ಆತು ಅನ್ನೋಷ್ಟೊತ್ತಿಗೆ ಬಂದ್ರು ನೋಡಿರಿ. ಅವರು ಬರ್ತಾರೆ ಈಗ. ಎರಡು ಧೀರಜ್ ಇದ್ನಲ್ರಿ, ಹೀಗಾಗಿ ಕರ್ಕೊಂಬರಕ್ಕೆ ಹೋಗಿದ್ದ. ಅವನದು ಈಗೆಲ್ಲ ಹಾಸ್ಟೆಲಿಂದ ಬಂದಾನಲ್ರಿ, ಒಂದು ಒನ್ ವೀಕ್ ಅವನಿಗೆ ರಜೆ ಐತೆ, ಆಮೇಲೆ ಅವ್ನು ಮತ್ತೆ ಜಾಯ್ನಿಂಗ್ ಐತಿ. ಸೊ ಹೀಗಾಗಿ ಬಂದಿದ್ದ. ಸ್ವಲ್ಪ ವ್ಲಾಗ್ನಾಗ ಕಂಡ, ಸೊ ಡಿಲೀಟ್ ಮಾಡೋಕೆ ಆಗಲಿಲ್ಲ, ಯಾಕಂದರೆ ಲಿಂಕ್ ಸ್ವಲ್ಪ ಮತ್ತೆ ಹೆಚ್ಚು ಕಮ್ಮಿ ಆಗ್ಬಿಡ್ತದಲ್ರಿ, ಗೊತ್ತೂ ಆಗಂಗಿಲ್ಲ. ಸೊ ಇರಲಿ ಬಿಡು ಅಂತಂದು ನಾನು ಒಂದು ಸ್ವಲ್ಪ ಜಾಸ್ತಿ ಏನು ಎಡಿಟಿಂಗ್ ಮಾಡೋಕೆ ಹೋಗಿಲ್ಲ. ಸೊ ಜಸ್ಟ್ ಅವ್ನು ಹೋಗಿದ್ದ, ಕರ್ಕೊಂಬಂದ.
ಅವನು ಹೋಗಬೇಕಾದ್ರೆ ಜ್ಯೂಸು ಕುಡ್ಕೊಂಡು ಹೋಗಿದ್ದ. ಸೊ ನಮ್ಮ ಮನೆಯವರು ಇನ್ನೂ ಊಟಕ್ಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಊಟಕ್ಕೆ ಕಾಯಕತ್ತಿದ್ರು, ಅಡುಗೆ ಆತನು ಅಂತಂದು ಹೇಳಿ. ಅದ್ರಾಗ ನನ್ನ ವ್ಲಾಗ್ನು ಶುರು ಮಾಡಿದ್ದೆ ನೋಡಿರಿ. ಸೊ ಇನ್ನು ಸಿದ್ದುನು ಡ್ರೆಸ್ ಚೇಂಜ್ ಮಾಡ್ಕೊಂಬಾ ಅಂದೆ. ಇಲ್ಲ, ಫಸ್ಟ್ ನೀನು ನನಗೆ ಜ್ಯೂಸ್ ಕೊಡು, ಆಮೇಲೆ ನಾನು ಡ್ರೆಸ್ ಚೇಂಜ್ ಮಾಡ್ತೀನಿ, ಕೈಕಾಲು ಮುಖ ತೊಳ್ಕೊಂಬಂದು ಅಂತ ಹೇಳಿದೆ. ಸೊ ಕೈಕಾಲು ಮುಖ ತೊಳ್ಕೊಂಬರಕ್ಕೆ ಕಳಿಸಿ ನೋಡಿರಿ ಅವನಿಗೆ. ಇನ್ನು ಅವನು ಕ್ಲಾಸ್ನಾಗ ಆ್ಯಕ್ಚುಲಿ ಇವತ್ತು ಸ್ಪೀಚ್ ಇತ್ತು ಒಂದು, ಸ್ಟೋರಿ ಎಲ್ಲ ಪ್ರಿಪ್ರೇಷನ್, ಸ್ಟೋರಿ ಎಲ್ಲ ಬುಕ್ ಒಂದು ಒಂದು ಬುಕ್ ಫೇವ್ರೇಟ್ ಬುಕ್ಕಿನ ಬಗ್ಗೆ ಒಂದು ಸ್ಪೀಚ್ ಕೊಡೋದಿತ್ತು. ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡು ಹೋಗಿದ್ದ. ಮತ್ತೆಲ್ಲ ಟೆಸ್ಟ್ಗಳು ಅವೆಲ್ಲ ಶುರು ಆಗ್ಯಾವಲ್ರಿ. ಸೊ ಹೀಗಾಗಿ ಇವತ್ತು ಮೇನ್ ಅವನು ಸ್ಪೇ ಸ್ಪೀಚ್ ಎಲ್ಲ ಚೆನ್ನಾಗಿ ಮಾಡಿದ್ದ. ಸೊ ಹೆಂಗೆ ಮಾಡೋಣ ಅದು ಒಂದು ಕೇಳೋದಿತ್ತು. ಸೊ ಒಳಗಡೆ ಅವ್ರ ಪಪ್ಪಾಗೆಲ್ಲ ಹೇಳಕತ್ತಿದ್ದ ನೋಡಿರಿ. ಸೊ ಡಿಸ್ಟರ್ಬೆನ್ಸ್ ಬರ್ತೈತಿ ಅಂತಂದು ನಾನು ಹೇಳಿ ವಾಯ್ಸ್ ಕೊಡಕತ್ತೀನಿ ಅಷ್ಟೆ. ಸೊ ಅವನಿಗೆ ಸ್ವಲ್ಪ ಫ್ರೆಶ್ ಆಗಿ ಬಾ ಅಂತ ಹೇಳೀನಿ. Seven out of seven sir ಯಾರಿಗೆ?
ಹಾಂ, ಅಕ್ಕಿಗೂ ಸೋನಿಕಾಗೂ.
ಅಲ್ಲಪ್ಪ, ನೈನ್ ಎದ್ರಾಗ ಬಂದತಿ?
ಹಾಂ, nine S S S S T S S T
Nine okay
eight science Hindi.
ತಗೋ ತಗೋ, ಇದು ಕೂಡ ಆಮೇಲೆ ಕುಡಿವಂತೆ.
ಯಾ
ಅದು ತಣ್ಣಗೆ ಅಲ್ಲಿ ಬಿಡಲ್ಲ, ಸಣ್ಣ ಕುಡಿವಂತೆ, ಕುಡಿಬಾಯ್ತಪ್ಪ. ಬಿಸಿಲು ಅಂದ್ರೆ ಬಿಸಿಲು ಐತೆ ನೋಡ್ರಿ.
Chinese.
ಹ್ಞೂ ಸರಿ ಸರಿ, ಸಾಕು. ಎಲ್ಲಿ ಬರ್ರಿ ಹಂಗೆ ಜ್ಯೂಸ್ ಹುಡ್ಕೋತ ಅವನು ಸ್ಪೀಚ್ ಯಾವ ರೀತಿ ಮಾಡಿದ, ಏನೇನು ನಡ್ದತ್ತಿ ಕ್ಲಾಸ್ನಾಗ ಅನ್ನೋದನ್ನು ಸ್ವಲ್ಪ ಕೇಳ್ಕೊತೀನಿ. ಹಂಗೆ ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬಂದವ ಕ್ಲಾಸ್ ಟೆಸ್ಟ್ ಶುರು ಆಗ್ಯಾವ ನೋಡ್ರಿ ನಮ್ಮ ಸಿದ್ದುನ.
Nine nine ಹ್ಞೂ
ಟೆನ್ನಿಗೆ ನೈನ್. ಮ್ಯಾಥ್ಸಾಗೆ ಕಡಿಮೆ ಆತಲ್ಲ ಅಪ್ಪಾಜಿ.
ಸೆವೆನ್ ಬಂದೈತಿ.
ಹಿಂದಿ ಮಾತ್ರ ಔಟ್ ಆಫ್ ಔಟ್ ತಗೊಳ್ಳೋಣ ಅದಲ್ಲ. ಬಿಸಿಲು ಭಾಳ ಐತಿ.
ಮತ್ತು ಇನ್ನು ಯಾರು ಅದಾವ ಯಾರು ಅದಾವ ಹತ್ತು ಬಂದವ.
ಹಾಂ, ಸ್ಟೋರಿ ಏನದ? Favourite book ಹೇಳಿದ್ರೆ ಹೇಳಿ ನೋಡೋಣ.
Sudha Murthy, the magic of the lost story. ಹ್ಞೂ
ಏನು ಬಂದ್ರು? ಯಾರು ಟೀಚರ್ ಬಂದಿದ್ರು?
ಯಾರು ಮ್ಯಾಮ್ ಇದ್ರು?
ಯಾವ ಪೀರಿಯಡ್ ಹೆಂಗೆ ತಗೊಂಡ್ರು?
Second last.
Class teacher ಇದ್ರೆ ಇದ್ರು ಕ್ಲಾಸ್ ಟೀಚರ್. ಮತ್ತು ಯಾರೋ ಚೆನ್ನಾಗಿ ಹೇಳಿದ್ರು ಎಲ್ಲ ಹುಡುಗರು?
ಹ್ಞೂ ಓಕೆ ಓಕೆ
ಹ್ಞೂ, ಯಾರು ಚೆನ್ನಾಗಿ ಯಾರು ಹೇಳಿದ್ರು?
ನಾನು
ಕ್ಲಾಸ್ ಹಾಕಿದ್ರಲ್ಲ, ಹೇಳ್ಬಿಡು ಒಂದ್ಸತಿ.
ಹ್ಞೂ
ಈಗೆಲ್ಲ ನಾನು ನಿನ್ನೆ ಪ್ರಿಪೇರ್ ಮಾಡಿದ್ದೆ ಎಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲಲ್ಲ, ಹೇಳ್ಬಿಡು. ಸುಧಾಮೂರ್ತಿ ಬಗ್ಗೆ ನಮ್ಮ ಸಿದ್ದು ಇದು ಅವ್ರದ್ದು ಯಾವ್ದು book? Magic of
The lost story.
glass ಇಟ್ಟು ಬಂದು ಹೇಳು ಪ್ಲೀಸ್. ಹೆಂಗೆ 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 ಹೇಳಿದ್ರಿ ಹೇಳು. Good boy.
ಹ್ಞೂ
Ice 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 ಎಲ್ಲಿ ತೋರ್ಸೋದು? ಐಸ್ ಕ್ಯೂಬಲ್ಲಿ ಹೇಳು.
ವಿಡಿಯೋ ಹಾಕಿದ್ವಿ.
ಹ್ಞೂ, ಅದ್ರ ಕರಗಲಿ ಹೇಳು, ಒಂದ್ಸತಿ ಹೇಳ್ಬಿಡು ಸಾಕು.
Hey everyone, myself Sudha Chavan from fourth B. Today I am going to tell about my favorite And the story book that I've read, and the author of the book, Sudha Murthy, she was born in North Karnataka in nineteen fifty, when she has penned novels and technical books and short story books and short story books, and she has won the reception of the R K Narayan Award in two thousand six and the and the Padma Shri Award in two thousand six and the Lifetime Achievement Crossword Book Achievement in two thousand eighteen. And so now I am going to tell about the story that I read, The Magic of the Lost Story. In this story, it tells that the water was very precious in these lockdown days, in those lockdown days, and a, a girl, Nuni, her name, she had turned fourteen in the in the lockdown days, and she uh, she wanted to uh, learn, she wanted to do nature beauty after all her exam, and she got permission to go to her village, and which she was willi- willing to go, and and she was willing to go, and and I like Nuni because she loves she loves nature most of the time, I and I also love nature all the almost the time. Thank you. Thank you everyone.
Prepare prepare ಹಾಂ, ನಿಂಗೆ ಇದನ್ನ ಯಾರು ಪ್ರಿಪೇರ್ ಮಾಡಿಕೊಟ್ಟಿದ್ರು?
Huh?
ಅಲ್ಲಿ ನೀ ಪ್ರಿಪೇರ್ ಮಾಡ್ಕೊಂಡು ನಿಂಗೆ ಬರ್ದೆಲ್ಲ ಮಾಡ್ಕೊಟ್ಟಿದ್ದ ಅಕ್ಕ ಕೋಮಲಕ್ಕ. ಹಾಂ, Thank you ಕೋಮಲಕ್ಕ ಅಂತ ಹೇಳಿ.
Komalakka. Thank you, Komalakka.
ಚೆನ್ನಾಗತ್ತೆ ಸ್ಪೀಚ್ ಅಂತ ಹೇಳಕ್ಕೆ ವಿಡಿಯೋ ನೋಡಿ.
Hmm.
ಹ್ಞೂ, ಊರಿಗೆ ಹೋದ್ಲಲ್ಲ ಆಕಿ, ಮತ್ತೆ ನಿಂಗೆಲ್ಲ ರೈ ಇದನ್ನ ಮಾಡಿ ಅದ್ರ ಬಗ್ಗೆ ಹೇಳಿಲ್ಲ ಬರ್ದು ಕೊಟ್ಟಿದ್ದಲ್ಲ.
Hmm.
ಚಲೋ ಡ್ರೆಸ್ ಚೇಂಜ್ ಮಾಡಿ ಮಾಡುವ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.